ವರದಿ ತಿರಸ್ಕಾರ ಮಾಡಲೇಬೇಕು, ಮಾಡಲೇಬೇಕು.
Bayalu ಟಿವಿಗೆ ಸ್ವಾಗತ. ಇದು ಧ್ವನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಬಂಜಾರ ಭೋವಿ ಕೊರಂ ಸಮುದಾಯದ ವತಿಯಿಂದ ರಾಜ್ಯ ಸರ್ಕಾರದ ಒಳ ಮೀಸಲಾತಿ ನೀತಿಯನ್ನು ಖಂಡಿಸಿ ಆಳಂದ್ ಬಸ್ ನಿಲ್ದಾಣ ಎದುರುಗಡೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಅಣ್ಣಾರಾವ್ ಪಾಟೀಲ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಬೃಹತ್ ಪ್ರತಿಭಟನೆ ಉದ್ದೇಶಿಸಿ ಮಾಜಿ ಸಂಸದ ಉಮೇಶ್ ಜಾಧವ್, ಕ್ರಾಂತಿದಳ ರಾಜ್ಯ ಅಧ್ಯಕ್ಷ ರಾಜು ಚವ್ಹಾಣ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುನೀಲ್ ಮಹಾರಾಜರು, ಶಿವಾಜಿ ರಾಠೋಡ್, ಸುಭಾಷ್ ಪೂಜಿ, ಸಂಜಯ್ ನಾಯಕ್, ಕಂಟು ರಾಠೋಡ್, ರಾಮಚಂದ್ರ ಚವ್ಹಾಣ್, ಕಿಸಾನ್ ರಾಠೋಡ್, ಸೀತಾರಾಮ್ ರಾಠೋಡ್, ವೆಂಕಟೇಶ್ ರಾಠೋಡ್, ಸುಭಾಷ್ ಚವ್ಹಾಣ್ ಸಮುದಾಯದ ಸಮಾಜದ ಎಲ್ಲ ಮುಖಂಡರು, ರಾಜಕೀಯ ಧುರೀಣರು, ಪ್ರತಿಭಟನಾಕಾರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದು ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಪಾಲು ಸಮಬಾಳು ಅಂತ ಘೋಷಣೆ ಮಾಡ್ಯಾರ. ಇವತ್ತು ನಾಗಮೋಹನ್ ದಾಸ್ ವರದಿಯವ್ರ ಬಗ್ಗೆ ನಮ್ಮ ಗುತ್ತೇದಾರರು ಸವಿಸ್ತಾರವಾಗಿ ಹೇಳ್ಯಾರ. ನಾಗಮೋಹನ್ ದಾಸ್ ವರದಿ ಅದಕ್ಕೆ ನಾವು ಟೋಟಲಿ ರಿಜೆಕ್ಟ್ ಮಾಡ್ಬೇಕಂತ ಹೇಳ್ತೀವಿ. ಯಾಕಂದ್ರ ನಾಗಮೋಹನ್ ದಾಸ್ ವರದಿಯಲ್ಲಿ ಕೂಡ ನಮ್ಮ ಜನಸಂಖ್ಯೆ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಬಂಜಾರ ಸಮಾಜದ ಜನಸಂಖ್ಯೆ ಹತ್ತೊಂಬತ್ತು ಲಕ್ಷ ಅಂತೇಳಿ ಸರ್ಕಾರ ಘೋಷಣೆ ಮಾಡಿತ್ತು. ಈ ವರದಿ ಪ್ರಕಾರ, ಈಗಿನ ವರದಿ ಪ್ರಕಾರ ಕೇವಲ ಹದಿನಾಲ್ಕು ಲಕ್ಷ ಅಂತ ತೋರಿಸ್ತಾ ಇದ್ದಾರೆ. ಯಾಕೆ ನಮ್ ಜನಸಂಖ್ಯೆ ಹೆಂಗ್ ಕಡಿಮೆ ಆಯ್ತು? ಇದು ಟೋಟಲ್ ಸರ್ವೆ ಸರಿಯಾಗಿಲ್ಲ, ಸರ್ವೆ ಸರಿಯಾಗಿಲ್ಲ. ಆಮೇಲೆ ನಾಗಮೋಹನ್ ದಾಸ್ ವರದಿಯವರು ಐದು ಕ್ಯಾಟಗರಿ ಮಾಡಿದ್ರು, ಆರು ಐದು ನಾಲ್ಕು ಒಂದು ಒಂದು ನಾಲ್ಕು ಆರು ಐದು ಒಂದು. ಆದ್ರೆ ಈಗ ಈಗ ಈ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ತಮ್ಮ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದನ್ನ ಮಿಕ್ಸ್ ಮಾಡಿ ಗೊಂದಲ ಕ್ರಿಯೇಟ್ ಮಾಡ್ಯಾರ. ಇವತ್ತು ಕ್ಯಾಟಗರಿ ಎ ಬಿ ಸಿ. ಮತ್ತೆ ಒಂದು ಆಘಾತಕಾರಿ ವಿಷಯ ಏನಂತಂದ್ರ, ಎಲ್ಲ ಮೀಡಿಯಾದಲ್ಲಿ ಪೇಪರ್ ಅಲ್ಲಿ ಸ್ಪರ್ಶರು ಅಸ್ಪರ್ಶರು ಅಂತ ಹೇಳಿ ಬಹಳ ಹೈಲೈಟ್ ಮಾಡ್ತಾ ಇದ್ದಾರೆ. ಇದರ ಹಿಂದೆ ದುರುದ್ದೇಶ ಇದೆ ಇವ್ರದ್ದು. ಇವ್ರ ಉದ್ದೇಶ ಸರಿ ಇಲ್ಲ. ನಮ್ಮ ಸಮುದಾಯಗಳನ್ನ ಮುಂದಿನ ಬರೋ ದಿವಸಗಳಲ್ಲಿ ಹೆಂಗೆ ತೆಗಿಬೇಕಂತ ಹೇಳಿ ಪ್ಲಾನ್ ಮಾಡಿ ನಮ್ಮ ಕ್ಯಾಟಗರಿ ಮಾಡ್ಯಾರ. ಇವತ್ತು ನಮ್ಮ ಕ್ಯಾಟಗರಿಗೆ ನಾಲ್ಕು ಜಾತಿಗೆ ನಾಲ್ಕೂವರೆ ಪರ್ಸೆಂಟ್ ಹಿಂದೆ ಬೊಂಬೈ ಸರ್ಕಾರ ಕೊಟ್ಟಿತ್ತು. ಈಗ ನಾಲ್ಕು ಕ್ಯಾಟಗರಿಗೆ ಒಂದು ಪರ್ಸೆಂಟ್ ಜಾಸ್ತಿ ಮಾಡಿ ಐವತ್ತೊಂಬತ್ತು ಜಾತಿಗಳು ಸೇರ್ಸಾರ. ಅಂದ್ರೆ ಅರವತ್ಮೂರು ಜಾತಿಗೆ ಐದು ಪರ್ಸೆಂಟ್ ಇದು ನಮಗೆ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡ್ತಾ ಇದ್ದಾರೆ. ಇವತ್ತು ಅ, ಅಲೆಮಾರಿ ಜನರಿಗೆ ಅವ್ರ ಬಗ್ಗೆನೂ ನಮಗೆ ಬಹಳ ಕಳಕಳಿ ಕಾಳಜಿ ಅದ, ಅವ್ರ ಬಗ್ಗೆನೂ ಚಿಂತನೆ ಅದ ನಮಗೆ. ಅಲೆಮಾರಿ ಜನರಿಗೂ ಕೂಡ ಇವತ್ತು ಅನ್ಯಾಯ ಮಾಡಿದ್ದಾರೆ. ಇವತ್ತು ಈ ಸರ್ಕಾರಕ್ಕೆ ನಾವು ಖಂಡನೆ ಮಾಡ್ತೀವಿ ಇದನ್ನ. ಇದು ಒಂದೇ ಅಲ್ಲ, ಭಾઈಯೋ ಸಾಂಭળೋ ಫೌಜಿ ತಮ್ ತಮ್ಮ ಧನ್ಯವಾದ કરું છું. ಅಭ್ಯರ್ಥಿ ಕೊನಿ ದಿ ಹಜಾರ್ ಕನ್ನಾತಿ ಗ್ಯಾರತಿ ಎರಡ್ ಸಾವಿರದ ಹನ್ನೊಂದರಿಂದ ನಾವು ಇದು ಹೋರಾಟ ಮಾಡ್ಕೊ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.